ಜ್ಯೋತಿಷ್ಯ ಶಾಸ್ತ್ರದಲ್ಲಿ ರಾಹು-ಕೇತು ಗ್ರಹಗಳನ್ನು ನೆರಳು ಗ್ರಹಗಳು, ಕ್ರೂರ ಪಾಪ ಗ್ರಹಗಳು ಎಂದು ಕರೆಯಲಾಗುತ್ತದೆ. ಗ್ರಹಗಳಲ್ಲಿನ ಬದಲಾವಣೆಗಳು ಮೇಷದಿಂದ ಮೀನದವರೆಗಿನ ಎಲ್ಲ ರಾಶಿಯವರ ಜೀವನದ ಮೇಲೆ ಪರಿಣಾಮ ಬೀರುತ್ತವೆ. ಪ್ರತಿಯೊಂದು ನವಗ್ರಹಗಳು ನಿಯಮಿತ ಅಂತರದಲ್ಲಿ ರಾಶಿಯನ್ನು ಬದಲಾಯಿಸುತ್ತವೆ. ಇದು ಕೆಲವರಿಗೆ ಒಳ್ಳೆಯದು ಮತ್ತು ಕೆಲವರಿಗೆ ಕೆಟ್ಟದ್ದಾಗಿರಬಹುದು. ರಾಹು ಮತ್ತು ಕೇತು ಯಾವಾಗಲೂ ಓರೆಯಾದ ಸ್ಥಾನದಲ್ಲಿ ಪ್ರಯಾಣಿಸುತ್ತವೆ. ಈ ಗ್ರಹಗಳು ರಾಶಿಗಳನ್ನು ಬದಲಾಯಿಸಲು 18 ತಿಂಗಳುಗಳು ಬೇಕಾಗುತ್ತದೆ. ಮೇ 18ರಂದು ರಾಹು ಮತ್ತು ಕೇತು ಸಂಕ್ರಮಣವಾಗಿ ರಾಹು ಮೀನದಿಂದ ಕುಂಭರಾಶಿಗೆ ಮತ್ತು ಕೇತು ಕನ್ಯಾ ರಾಶಿಯಿಂದ ಸಿಂಹರಾಶಿಗೆ ಪ್ರವೇಶ. ತಮ್ಮ ರಾಶಿಚಕ್ರವನ್ನು ಬದಲಾಯಿಸುವ ರಾಹು-ಕೇತು ಗ್ರಹಗಳು ಮೇ 18 2025ರಂದು ತಮ್ಮ ರಾಶಿಯನ್ನು ಬದಲಾಯಿಸಿ 5 ಡಿಸೆಂಬರ್ 2026ರವರೆಗೂ ಇದೇ ಸ್ಥಿತಿಯಲ್ಲಿರುತ್ತಾರೆ. ರಾಹುವಿನ ಚಲನೆ ಕುಂಭದಲ್ಲಿ mithun rashi ಮಿಥುನ ಲಗ್ನದವರಿಗೆ ಧರ್ಮಭಾವದಲ್ಲಿ ನಡೆಯುತ್ತಿದ್ದು ಅದು ಅಷ್ಟು ಉತ್ತಮವಲ್ಲ. ನಿಮ್ಮ ಬಿಲೀಫ್ ಸಿಸ್ಟಂನಲ್ಲಿ ಬದಲಾವಣೆ ತರುವರು. ನಿಮ್ಮ ನಂಬಿಕೆಯ ಮೇಲೆ ನಿಮಗೆ ಗೊಂದಲಗಳನ್ನು ಸೃಷ್ಟಿ ಮಾಡುವುದು. ಈ ಸಮಯದಲ್ಲಿ ಧರ್ಮಾಂಧತೆಯಿಂದ ಇತರ ಧರ್ಮಗಳ ದೂಷಣೆ ಅಥವಾ ಇತರ ಧರ್ಮಗಳ ಬಗ್ಗೆ ಒಲವು ಮೂಡುವುದು. 9ನೇ ಮನೆಯ ರಾಹುವಿನಿಂದ ವಂಚಕ ಗುರುಗಳ ಸಹವಾಸ ಬೆಳೆಯಬಹುದು. ವಿದ್ಯಾರ್ಥಿಗಳು ಹೆಚ್ಚು ಎಚ್ಚರಿಕೆಯಿಂದ ಇರಬೇಕು. ಓದುತ್ತಿರುವ ಕೋರ್ಸುಗಳನ್ನು ಬಿಟ್ಟು ಇನ್ಯಾವುದೋ ಬೇರೆ ಕೋರ್ಸ್ ಸೇರಬೇಕೆನಿಸಬಹುದು. ಏಕಾಗ್ರತೆ ಇರಲಿ. ತಂದೆಯ ಆರೋಗ್ಯದ ವಿಚಾರದಲ್ಲಿ ನಿಮಗೆ ಚಿಂತೆಗೀಡು ಮಾಡುವುದು ಅಥವಾ ಅವರೊಡನೆ ಭಿನ್ನಾಭಿಪ್ರಾಯಗಳು ಏರ್ಪಡಬಹುದು. ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಹೊರದೇಶಕ್ಕೆ ಹೋಗಲು ಇಚ್ಛಿಸುತ್ತಿರುವವರಿಗೆ ಸಮಯ ಅನುಕೂಲಿಸಿದರೂ ನಂತರದಲ್ಲಿ ಗೊಂದಲಕ್ಕೀಡಾಗುವಿರಿ. ಅನಿರೀಕ್ಷಿತ ಸಮಸ್ಯೆಗಳುಂಟಾಗಬಹುದು. ಉದ್ಯೋಗದಲ್ಲಿ ಒಳ್ಳೆಯ ಪ್ರಮೋಷನ್ ಸಿಕ್ಕರೂ ನಿಮಗಿಷ್ಟವಿಲ್ಲದ ಜಾಗಗಳಿಗೆ ಹೋಗಬೇಕಾಗಬಹುದು. ಮಾನಸಿಕ ಒತ್ತಡ, ಶುಭ ಕಾರ್ಯಗಳಲ್ಲಿ ವಿಳಂಬ ಮತ್ತು ನಿರಾಸಕ್ತಿ ಕಾಣುವ ಸಾಧ್ಯತೆಯಿದೆ ಮತ್ತು ಈ ಸಮಯದಲ್ಲಿ ಕೋರ್ಟ್ ಸಂಬಂಧಿಸಿದ ವಾದ ವಿವಾದಗಳು ಮತ್ತು ವ್ಯಾಜ್ಯಗಳಿಂದ ದೂರ ಉಳಿಯುವುದು ಉತ್ತಮ. ಪಿತ್ರಾರ್ಜಿತ ಆಸ್ತಿಯ ವಿಷಯದಲ್ಲಿ ಸಮಸ್ಯೆಯಾಗಬಹುದು. ಮನೆಯಲ್ಲಿರುವ ಹಿರಿಯರ ಆರೋಗ್ಯದ ಕಡೆ ಗಮನವಹಿಸಬೇಕು. ಹೊಟ್ಟೆ ಸಮಸ್ಯೆಗಳು ಕಾಣಬಹುದು. ಹಾಗಾಗಿ ಆಹಾರದ ವಿಷಯದಲ್ಲಿ ಎಚ್ಚರವಹಿಸಿ. ಮಕ್ಕಳ ವಿಷಯದಲ್ಲಿ ಅತಿಯಾದ ಚಿಂತೆ ಮಾಡಿಕೊಳ್ಳುವಿರಿ. ಬೇರೆಯವರ ಸಲಹೆ ಸ್ವೀಕರಿಸುವ ಮುನ್ನ ಇತರರೊಂದಿಗೆ ಚರ್ಚಿಸಿ ನಂತರ ನಿರ್ಧರಿಸಿ. ಕೆಟ್ಟ ಹವ್ಯಾಸ ಅಥವಾ ಕೆಟ್ಟ ಮಾರ್ಗಗಳಿಗೆ ರಾಹು ಪ್ರೇರೇಪಿಸಬಹುದು. ಶಾರ್ಟ್ಕಟ್ ಬಳಸುವ ಮನಸ್ಸಾಗಬಹುದು. ಹಾಗೆ ಮಾಡಿದರೆ 1.5 ವರ್ಷದ ನಂತರ ನಿಮ್ಮ 8ನೇ ಭಾವಕ್ಕೆ ಬರುವ ರಾಹು ನಿಮ್ಮನ್ನು ಸಮಸ್ಯೆಗಳಿಗೆ ಈಡು ಮಾಡಬಹುದು. ವಿದೇಶದಲ್ಲಿ ಕೆಲಸಕ್ಕೆ ಆಫರ್ ಬರುವ ಸಾಧ್ಯತೆ ಇದೆ. ವಿದೇಶಿ ಕ್ಲೈಂಟ್ಸ್ ಜೊತೆ ಕೆಲಸ ಮಾಡುವ ಅಥವಾ ನಿಮ್ಮ ವೃತ್ತಿ ಜೀವನವನ್ನು ಮುನ್ನಡೆಸಲು ಉನ್ನತ ಕೌಶಲ್ಯ ಕಲಿಯುವ ಅವಕಾಶಗಳು ದೊರೆಯಬಹುದು. ಸಂತಾನಕ್ಕಾಗಿ ಪ್ರಯತ್ನಿಸುತ್ತಿರುವವರಿಗೆ ರಾಹು ಸಹಾಯಕಾರಿಯಾಗಲಿದ್ದಾರೆ. ಐವಿಎಫ್ ಸರೋಗಿಸಿಗೆ ಪ್ರಯತ್ನಿಸುತ್ತಿದ್ದರೆ ಗರ್ಭಧರಿಸಲು ಈ ಸಮಯ ಸಹಾಯಕವಾಗಬಹುದು. ವಿದೇಶಿ ಸಂಪರ್ಕದಿಂದ, ಹೂಡಿಕೆಯಿಂದ ವಿದ್ಯಾಕ್ಷೇತ್ರ, ಪಬ್ಲಿಷಿಂಗ್, ಕಾನೂನು ಮತ್ತು ಟ್ರಾವೆಲ್ಸ್ಗೆ ಸಂಬಂಧಿಸಿದ ಕ್ಷೇತ್ರಗಳಿಂದ ಲಾಭ ಗಳಿಸುವಿರಿ. ಶೇರ್ ಮಾರ್ಕೆಟ್ ಸ್ಪೆಕ್ಯುಲೇಷನ್ನಲ್ಲಿ ಲಾಭದಾಯಕವಾಗುವುದು, ಆದರೆ ಹೆಚ್ಚಿನ ರಿಸ್ಕ್ ತೆಗೆದುಕೊಳ್ಳಬೇಡಿ. ಶನಿಯ ದೃಷ್ಟಿಯಿಂದ ಸಮಸ್ಯೆಗಳಾಗಬಹುದು, ಹಾಗಾಗಿ ನಿಯತ್ತಾಗಿ ವ್ಯವಹರಿಸಿದರೆ ಸಹಾಯಕವಾಗುವುದು. ಪ್ರಯಾಣ ಮಾಡುವಿರಿ, ಇದರಿಂದ ಖರ್ಚು ಹೆಚ್ಚಾಗುವುದು, ಜೊತೆಗೆ ಹೆಚ್ಚಿನ ಸಂತೋಷವನ್ನು ಕೂಡ ಪಡೆಯುವಿರಿ. ಕೇತು ಮೂರನೇ ಮನೆಯಲ್ಲಿ ಅಂದರೆ ಪರಾಕ್ರಮ ಸ್ಥಾನದಲ್ಲಿ ಚಲಿಸುವನು. ಈ ಸಮಯದಲ್ಲಿ ನೀವು ಭಾವನಾತ್ಮಕವಾಗಿ ಎಲ್ಲರಿಂದ ದೂರ ಉಳಿಯುವಿರಿ ಹಾಗೂ ನಿಮ್ಮ ಮಾತಿನಲ್ಲಿ ಸ್ಪಷ್ಟತೆ ಇರದೆ ಅದು ತಪ್ಪು ಗ್ರಹಿಕೆಗೆ ಕಾರಣವಾಗಬಹುದು. ಹಾಗಾಗಿ ಮಾತಿನ ದಾಟಿ ಮತ್ತು ಉದ್ದೇಶ ಸಮತೋಲನದಲ್ಲಿರಲಿ. ಕೇತು ಒಡ ಹುಟ್ಟಿದವರೊಡನೆ ಮನಸ್ತಾಪಗಳಿಂದ ದೂರ ಉಳಿಯುವಂತೆ ಮಾಡುತ್ತಾರೆ. ಈ ಸಮಯದಲ್ಲಿ ಅತಿಯಾದ ಪ್ರಯಾಣವಿರುವುದರಿಂದ ಸ್ವಲ್ಪ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ನಿಮಗೆ ಆಯಾಸ, ನರದೌರ್ಬಲ್ಯ, ಭುಜ ಮತ್ತು ಕೈನೋವು ಕಾಣಿಸಿಕೊಳ್ಳಬಹುದು. ಅಲ್ಪಾವಧಿ ಸ್ಪೆಕ್ಯುಲೇಟಿವ್ ಹೂಡಿಕೆ ತಪ್ಪಿಸಿ ದೀರ್ಘಾವಧಿ ಹಣಕಾಸಿನ ಯೋಜನೆ ಮಾಡಿ. ಈ ಸಮಯ ನಿಮ್ಮ ಆಂತರಿಕ ಪರಿವರ್ತನೆ ಹಾಗೂ ಪುನರ್ನಿರ್ಮಾಣ ಪೂರಕವಾಗಿದೆ. ಪರಿಹಾರ: ಹೆಚ್ಚಿನ ಶುಭಫಲಕ್ಕಾಗಿ ಶಿವನ ಮತ್ತು ಗಣೇಶನ ಆರಾಧನೆಯನ್ನು ಮಾಡಿ. ಪಕ್ಷಿಗಳಿಗೆ ಮತ್ತು ನಾಯಿಗಳಿಗೆ ಆಹಾರ ನೀಡಿ. ಈ ಮಾಹಿತಿ ನಿಮ್ಮ ಜಾತಕದಲ್ಲಿ ಈಗ ನಿಮಗೆ ನಡೆಯುತ್ತಿರುವ ದಶಾಭುಕ್ತಿಗಳ ಮೇಲೆ ನಿರ್ಭರವಾಗಿದೆ. ನಿಮಗೆ ರಾಹು ದಶೆ, ರಾಹು ಭುಕ್ತಿ ಅಥವಾ ಕೇತು ದಶೆ, ಕೇತು ಭುಕ್ತಿ ನಡೆಯುತ್ತಿದ್ದರೆ ಮೇಲಿನ ಒಳಿತು ಕೆಡುಕುಗಳು ಹೆಚ್ಚಾಗಿ ಕಾಣತೋರುತ್ತದೆ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಪ್ರೆಸ್ ಮಾಡಿ.